ನೀರಿನ ಆಶ್ರಯ ಇರುತ್ತೆ ಇಲ್ಲಿ.
ಹಾಂ, ಯಾವುದು ಮುಂಡಿಗೆ?
ನಾನು ನೀರಿನ ತಗೊಂಡು ಇಲ್ಲಿಂದನೇ
ಆ ಮುಂಡಿಗೆ ಇಲ್ಲಿ ಉಂಟಲ್ಲ. ಓಹೋ, ಹ್ಞೂ,
ನಾನು ಅದು ಕೊಂದಿಲ್ಲ
ಹಾಂ, ಇದು ಮುಂಡಿಗೆ. ಇಲ್ಲಿ ಶೂ ಸ್ವಲ್ಪ ಜಾರು.
ಇದು
ಹಾಂ
ಇದು ಒಂದು ಸಿಂಗಲ್ ಇದಾಗೋದು ಅಂದರೆ ಜಾಸ್ತಿ ಇಲ್ಲ, ಇಷ್ಟು ಇದಾಗಲ್ಲ.
ಹಾಂ, ಓ, ನೀವು ಇಲ್ಲಿಂದ ನೀರು ಇದು ಮಾಡ್ತೀರಿ ಅಲ್ವಾ?
ಇದೆಲ್ಲವಾ ಇಲ್ಲಿ ಇಲ್ಲಿಂದ ಬರ್ತದೆ ನೀರು.
ಅಲ್ಲಿ ಬರ್ತಾಯಿದೆ, ಅಲ್ಲಿಂದ ಬರ್ತಾ ಇದೆಯಲ್ಲ, ಒಳಗಡೆಯಿಂದ
ಹಾಂ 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 ಹಾಂ, ಹೂವು ಅಲ್ಲಿಂದ
ಇಲ್ಲಿ ಇಲ್ಲಿ ಈ
ಬರುವಂಥದ್ದು.
ಬರ್ತಾ ಇದೆ.
ಆಸರಿಂದ ನಾನು ಇನ್ನು ಕ್ಲೀನ್ ಮಾಡಿಲ್ಲ ಇನ್ನೂ.
ಹಾಂ ಹಾಂ
ಕ್ಲೀನ್ ಮಾಡಬೇಕು, ಎಲ್ಲ ಕ್ಲೀನ್ ಮಾಡಿದರೆ ದೊಡ್ಡ ಬರುತ್ತೆ.
ಹಾಂ, ಓಹ್, ಹೌದು ಹೌದಲ್ಲ.
ಹಾಂ ಹಾಂ ಹಸಿರು ಬರುತ್ತೆ.
ಆ ಹೊಸರು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ಲ.
ಇಲ್ಲಿ ನಾ ಇನ್ನೂ ಯಾವುದೇ ರೀತಿ ಇದು ಮಾಡಲಿಕ್ಕೆ ಹೋಗಲಿಲ್ಲ, ಟೈಮ್ ಆಗಿ ಸಿಕ್ಕಿಲ್ಲ ಈಗ.
ಹ್ಞೂ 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 ಹ್ಞೂ
ಈಗ ಅಲ್ಲಿ ಗಣಕಪ್ಪ,
ಇಲ್ಲ
ಅಲ್ಲಿಂದ ಒಂದು ಇಲ್ಲಿ ಒಂದು ಟ್ಯಾಂಕ್ ಇದೆ.
ಹ್ಞೂ ಹ್ಞೂ.
ನೀವು ತೋರಿಸಿ ನಾನು ಇದೆಲ್ಲ ನೀರಿನ ಆಶ್ರಯ ನೋಡಿ.
ಅಲ್ಲ, ಇಲ್ಲಿಂದ ಇಂಥ ಜಾಗದಿಂದ ನೀರನ್ನು ಎಷ್ಟು ಶ್ರಮಪಟ್ಟುಕೊಂಡು ಹೋಗಿ ನಿಮ್ಮ ಉಪಯೋಗಕ್ಕೆ ಬಳಸ್ಕೊಳ್ತೀರಿ ಸರ್.
ಹ್ಞೂ ಇದೆ. ಅಲ್ಲಿ ಒಳ್ಳೆ ನೋಡಿದರೆ ಅಯ್ಯೋ ಇವನು ಏನು ಪುಣ್ಯವಂತನಪ್ಪ, ಇಷ್ಟು ನೀರು ಬಂದವದಲ್ಲಿ. ಆದರೆ ಇದ್ರ ಹಿಂದೆ ಶ್ರಮ ಮಾತ್ರ ಎಷ್ಟಿರತ್ತಂದರೆ.
ಅಯ್ಯೋ, ಎಷ್ಟು ಶ್ರಮ ಉಂಟಪ್ಪ. ಹೌದು. ಹಾಂ, ಇದು ಪೈಪ್ಲೈನ್ ಮಾಡೋದಾದರೆ ಲಕ್ಷಗಟ್ಟಲೆ ದುಡ್ಡು ಕೊಟ್ಟು ಕೆಲಸ ಮಾಡುವಂಥದ್ದಲ್ವ
ಹೌದು ಹೌದಪ್ಪ.
ಹಾಂ, ಈ ಸರ್ಕಾರದ ಇದಾಗ್ಬಿಟ್ರೆ
ಇದು. ಮತ್ತೆ ಶ್ರಮಜೀವನ ಅಂದರೆ ಇದೆ ನೋಡಿ, ಎಷ್ಟು ಚಂದ ಹೊಸರು ಬರ್ತಾ ಇದೆ ನೀರೆಲ್ಲ,
ಹ್ಞೂ
ಇದು ಯಾವಾಗಲೂ ಇರುತ್ತೆ ಈ ನೀರು.
ಶುದ್ಧ ಸ್ಫಟಿಕ ಜಲ.
ಹ್ಞೂ
ಈಗ ನೀವು ಅಲ್ಲಿ ಡೈರೆಕ್ಟ್ ಕುಡಿದ್ರೆ ಏನೂ ಆಗಲ್ಲ ಸರ್.
ಹೌದಪ್ಪ, ಖಂಡಿತ.
ಜಾಗದಲ್ಲಿ ಹೆಚ್ಚು ಇನ್ವೆಸ್ಟ್ ಮಾಡಿ ಮಾಡ್ಲಿಕ್ಕೆ ಹೋಗಲಿಲ್ಲ ಇದಕ್ಕಿಂತ.
ಅಪ್ಪ ತುಂಬ ಶ್ರಮ ಪಟ್ಟಿದ್ದಾರೆ, ನಿಮ್ಮಪ್ಪ
ಹ್ಞೂ
ಹೆಚ್ಚು ಇನ್ವೆಸ್ಟ್ ಮಾಡಿ ಕೂಡಲಯ್ಯ ಅಲ್ಲ, ಹೆಚ್ಚು ಇನ್ವೆಸ್ಟ್ ಮಾಡಿ ಕೂಡಲಯ್ಯ ಜನಕ್ಕೆ ಕಣ್ಣು ಜಾಸ್ತಿ ಬೀಳುತ್ತೆ.
ತುಂಬ ಶ್ರಮ ಪಟ್ಟಿದ್ದಾರೆ ಜೀವನಕ್ಕೆ. ಹಾಂ ಹಾಂ ಹಾಂ, ಅದೇ.
ಪಂಚಾಯತಿನೇ ಶುರು ಮಾಡ್ತಾರೆ, ಇಡೀ ಊರಿಗೆ ಹೋಗ್ಬೇಕು ಕೊಳ್ಕತ್ತೆ ಇದಕ್ಕೆ. ಇಲ್ಲೊಂದು ಉಂಟು ನೋಡ್ರಿ, ಇಲ್ಲಿಂದ ಒಳಗೆ ಹೋಗತ್ತೆ ನೀರು ಪೈಪ್ ಪೈಪಿಂದ ಇದೆ.
ಹಾಂ, ಈಗ ಇಲ್ಲಿ ಪೈಪ್ ಅಳವಡಿಸಿದಿರಾ?
ಹೌದು, ಪೈಪ್ ಇದೆ ಇಲ್ಲಿ ಒಳಗಡೆ ಇದೆ, ಒಳಗೆ.
ಓಹೋ,
ಇದೆಲ್ಲ ಈಗ ಈ ಏಡಿ ಮಣ್ಣು ತೆಗೆದಿದೆ ಎಲ್ಲವ.
ಹಾಂ,
ಇಲ್ಲೇ ಇದೆ ಪೈಪ್.
ಪೈಪ್ ಒಳಗುಂಟು.
ಹಾಂ, ಇದೆ ಇಲ್ಲಿ ನೀರು ಹೋಗುತ್ತೆ ಇದೆ.
ಹಾಂ,
ಅಲ್ಲಿಂದ ಒಂದು ರಂಧ್ರ ಓಡಿಸ್ತೀನಿ ನೋಡ್ರಿ, ಒಂದ್ಸಾರಿ ಪೈಪ್ ನೀರು ಹೋಗುತ್ತೆ. ರೌಂಡ್ ಬಂದಿದ್ದಿಲ್ಲ ಇಲ್ಲಿ,
ಒಳಗೆ ಇದ್ದಾನೆ ಅಥವಾ ಕೆಳಗೆ ಇದ್ದಾನೆ?
ಇಲ್ಲಿದೆ ಅಲ್ಲಿದೆ ಇರ್ತದೆ.
ಆ ಇದ್ರಲ್ಲಿದ್ದಾನೆ.
ಹ್ಞೂ
ಹಾಂ, ಇದು ಇದು ನೋಡಿ.
ಇಲ್ಲಿಗೆಲ್ಲ ಕಡಪ ಹೊತ್ಕೊಂಡು ಬಂದಿದ್ದೀರಿ ನೀವೆಲ್ಲ.
ಹ್ಞೂ ಹ್ಞೂ
ಹಾಂ, ಇದು ತೊಟ್ಟಿ ನೀರಿದ್ದು.
ಒಂದು ಏಡಿ ಇದೆ ಅದರೊಳಗೆ.
ಹೌದಾ?
ಹೌದು, ಇಲ್ಲಿ ದೊಡ್ಡದು ಕಾರೇಡಿ
ಹಾಂ, ದೊಡ್ಡ ಏಡಿ ಇದೆ, ಕಾರೇಡಿ. ಹಾಂ
ನೋಡಿ,
ಇದೆಯಲ್ಲ ಇಲ್ಲಿ.
ಹಾಂ, ಹೌದು.
ಇಲ್ಲಿಂದವ ನೀರು ಹೋಗತ್ತೆ.
ಹಾಂ, ಓಹೋ. ಹಾಂ, ಈ ಪೈಪಿನಿಂದ ಇಲ್ಲಿಂದ.
ಹಾಂ, ಇಲ್ಲಿಂದ ಮನೆಗೆ ಹೋಗೋದು
ಹಾಂ, ಇದು ಈಗ ನೀರು ತುಂಬಿಲ್ಲ.
ಒಂದು ಏ ಹಾಂ, ಇಲ್ಲಿ ಹೋಗ್ತಾ ಇರುತ್ತೆ, ಇಲ್ಲಿ ಸ್ಟಾಕ್ ಆಗಲ್ಲ ಇಲ್ಲಿ.
ಹಾಂ ಹಾಂ, ಹೋ ಹೋ ಹೋ.
ಪೈಪ್ ತಗೋಬೇಕು ಸಾಕು. ಗೊತ್ತಿಲ್ಲ
ಕಚ್ಚನೇ ಇಲ್ಲ, ಕಚ್ಚನೇ ಕೊಡ್ತಿಲ್ಲ.
ಅದು ದೊಡ್ಡಲ್ಲಿ ಹೋಗ್ಬತ್ತೆ, ಇದ್ದಲ್ಲಿ ಹೋಗ್ಬರ್ತಕ್ಕೋ ನಮ್ಮ ಪೈಪ್ ಓಡ್ಸೋ ಬರುತ್ತೆ.
ಹ್ಞೂ
ಈ ಕಡೆ ಇಲ್ಲ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲಪ್ಪ. ನೋಡಿ, ಒಳ್ಳೆ ಸೈಜ್ ಇದೆ ನೋಡಿ.
<laughs> ಪಾಪ.